ಮತ್ತು ಹೊಳ್ಳಿ ಅಲ್ಲಿ ಒಂದು ಒಂದು ಒಟ್ಟ ಏನೈತಲ್ಲ ಒಂದು ಅಲ್ಲ, ಆ ಎಂಟು ಮಂದಿ ಇವತ್ತು ಅದ್ರಾಗ ಅದಾರ ಅವ್ರು. ಹೊಳ್ಳಿ ಇಲ್ಲೇ ಇಸ್ಬಿಟ್ರ, ಇಲ್ಲಿ ಎಲ್ಲೇ ಇಲ್ಲಿ ಬಿಟ್ರ ಬಿಟ್ರ ಅವ್ರು. ಇದೇ ಒಂದು ಕೂರ್ಗೊಲ ಹತ್ತಿ ಅದ್ರಾಗ ಒಡೆದಿತ್ತು ಭಯಂಕರ. ಅದನ್ನು ಒಂದು ಮೈ ಬಿಡಿಸಿದ್ವಿ. ಹೊಳ್ಳಿ ಎರಡನೇ ಮೈ ಬಿಡ್ಸಾಕ ಒಂದು ಸ್ವಲ್ಪ ಮನ್ಯಾಗ ತೊಂದ್ರೆ ಬಂದು ಕೈ ಬಿಟ್ಟಿದ್ವಿ. ಅದು ಭಾಳ ಒಡ್ದಿತ್ತು. ಅದು ಬಿಡ್ಸಾಕ ನಮಗೂ ಆಳುಗಳು ಸಮಸ್ಯೆ ಆಗಿ ಒಟ್ಟು ನಮ್ಮ ಮನ್ಯಾಗ ಪ್ರಾಬ್ಲಮ್ ಬಂದು ಬಿಟ್ಟಿದ್ವಿ. ಅದ್ರ ಸಂಬಂಧ ಆಗಿ ನಾವು ಒಂದು ನಾಲ್ಕು ದಿನ ದವಾಖಾನಿಗೆ ಅಡ್ಡಾಡೋ ಸಂಬಂಧ ಹೊಲ ಬಿಟ್ಟಿದ್ವಿ. ಅದನ್ನು ಹೊಲ ಒಡ್ದಿದ್ದು ನೋಡಿ ರಿಕ್ಷಾ ತೊಗೊಂಬಂದು ಒಂದು ಹತ್ತು ಹದಿನೈದು ಮಂದಿ ರಾತಾರಾತ್ರಿ ಬಂದು ಬಿಡಿಸ್ಕೊಂಡು ಹೋಗ್ಯಾರ. ಹೆಚ್ಚು ಕಡ್ಮೆ ಒಂದು ದೀಡ್ ಎಕ್ರೆಗೆ ಇನ್ನೂ ಕೊಸರು ಆಕೈತಿ ಹೊರತಾಗಿ ಎರಡು ಎಕರೆ ಪೂರ್ತಿ ಆಗೋಲ್ಲ, ದೀಡ್ ಎಕರೆ ಮ್ಯಾಲ ಆಕೈತಿ. ಅಷ್ಟು ಹೊಲ ಬಿಡ್ಸ್ಯಾರ. ಏನು ರಾತ್ರಿ ಬಿಡ್ಸ್ಯಾರಂತೂ ಗೊತ್ತಿಲ್ಲ, ಹಗಲಿ ಬಿಡ್ಸ್ಯಾರಂತೂ ಗೊತ್ತಿಲ್ಲ. ಹೆಚ್ಚು ಕಡ್ಮೆ ಒಂದು ನಾಲ್ಕೈದು ಕ್ವಿಂಟಲ್ ಹತ್ತಿ ನಮ್ಮ ಹೊಲದಾಗ ಹೋಗೈತಿ. ಅದನ್ನು ಯಾರನ್ನ ಕೇಳೋದು ಏನು ಶಿವಾಮಿ ರೈತರನ್ನ ಏನು ಮನೆ ಮಾಡಾಕತ್ರೆ ಏನು ಹಗಲಿ ಯಾರನ್ನ ಕಾಯ್ಬೇಕು, ರಾತ್ರಿ ಯಾರನ್ನ ಕಾಯ್ಬೇಕು ಗೊತ್ತಿಲ್ಲ. ಈ ಹೊಲ್ದಾಗ ಗೊಂಜಾಳ ಅದಾವು, ಎಲ್ಲ ಐತಿ. ಏನು ಮನೆ ಲುಕ್ಸಾನ್ ಮಾಡಾಕತ್ರೆ ತುಡುಗ್ರನ್ನ ಹೆಂಗೆ ಹಿಡಿಯೋದು? ಈಗ ರೈತರ ಪರಿಸ್ಥಿತಿ ಏನು? ಈ ವರ್ಷಿನ ಗೊಬ್ಬರ ಬೀಜದ ರೊಕ್ಕ ಸದ್ಯಕ್ಕೆ ಹೊಳ್ಳಂತ ಮಾಲು ಬಂದಾವು. ಮತ್ತು ಅಂಥವ್ರಿಗೆ ಇವ್ರು ಬಂದು ಮಾಲ್ನು ತುಡು ಮಾಡ್ಕೊಂಡು ಹೋದ್ರೆ ರೈತ ಇನ್ನೇನು ಊರಲ್ಲಿ ಹಾಕೋದು?